ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫುಡ್ ನೆಟ್ವರ್ಕ್ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ತುಂಬಾ ಸುಲಭವಾಗಿ ಎಣ್ಣೆ ಬದನೆಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಮುದ್ದೆಗಂತೂ ಹೇಳಿ ಮಾಡಿಸ್ದಂಗೆ ಇರುತ್ತೆ ನಿಜ. ಒಂದ್ಸಲಿ ಟ್ರೈ ಮಾಡಿ ಸಾಕು. ಬನ್ನಿ, ಈಗ ತಡ ಮಾಡೋದಕ್ಕೆ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಅರ್ಧ ಚಿಪ್ಪು ತೆಂಗಿನಕಾಯಿ ತಗೊಂಡಿದ್ದೀನಿ, ಹಾಗೆ 4 ಲವಂಗ, 2 ಚಕ್ಕೆ, ಹಾಗೆ 2 ಗಡ್ಡೆ ಬೆಳ್ಳುಳ್ಳಿ, ಕೊತ್ತಂಬರಿ ತಗೊಂಡಿದ್ದೀನಿ, ಹಾಗೆ 2 ಟೊಮೆಟೊ ತಗೊಂಡಿದ್ದೀನಿ, ಹಾಗೆ ಹುಣಸೆ ನೀರು ಮತ್ತು 3 ಈರುಳ್ಳಿ ತೊಗೊಂಡಿದ್ದೀನಿ. ಅಕಸ್ಮಾತ್ ನಿಮ್ಮ ಮನೇಲಿ ಜನ ಒಂದು 3 ಜನ 4 ಜನ ಇದ್ದರೆ 2 ಈರುಳ್ಳಿ 1 ಟೊಮೆಟೊ ತೊಗೊಳ್ಳಿ ಸಾಕು. ಈಗ ನಾನು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ನಲ್ಲ, ಅದೆಲ್ಲ ಪೇಸ್ಟ್ ಮಾಡ್ಕೊಳ್ಳೋಣ ಈಗ. ನೋಡಿ, ಪೇಸ್ಟ್ ಆಗಿದೆ. ಈಗ ಬನ್ನಿ ಏನೇನು ಬೇಕು ಅಂತ ಮೊದಲು ನೋಡೋಣ. ನೋಡಿ, ಬದನೆಕಾಯಿ ತುಂಬ ಎಳೆ ತಗೊಳ್ಳಿ, ಇಲ್ಲಾಂದರೆ ಬಲ್ತಿರೋದಂದರೆ ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು. ನಾವು ಯಾಕೆ ಕಟ್ ಮಾಡೋದಂದರೆ ಬದನೆಕಾಯಿಗೆ ಮಸಾಲೆ ಹಿಡಿಬೇಕು, ಹಾಗೆ ಏನಾದರೂ ಒಳಗಡೆ ಹುಳ ಈ ಥರ ಏನಾರ ಇದ್ದರೆ ನಾವು ಹಾಗೆ ಕಾಣಿಸಿದ್ರೆ ನಾವು ತೆಗಿಬೋದು. ನೋಡಿ, ಏನೂ ಇಲ್ಲ. ಈ ಥರ ಎಳೆದಿರೋದು ತಗೊಳ್ಳಿ ನೀವು. ಹಾಗೆ ಇದು ನೀರಲ್ಲಿ ಹಾಕಿಕ್ಬೇಕು, ಇಲ್ಲಾಂದರೆ ಹಾಗೆ ಇದ್ದರೆ ಕಸರೆ ಬಿಡುತ್ತೆ ಬದನೆಕಾಯಿ. ಈಗ ಏನೇನು ಬೇಕು ನೋಡೋಣ ಬನ್ನಿ. ಈಗ ಒಗ್ಗರಣೆಗೆ ಎಣ್ಣೆ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಯಾಕಂದರೆ ಎಣ್ಣೆ ಬದನೆಕಾಯಿ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಾಗೆ ಒಂದು ಈರುಳ್ಳಿ ಹಚ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ, ಸ್ಪೈಸಸ್ಸು ಒಂದು 1/4 ಟೀ ಸ್ಪೂನ್ ಅರಿಶಿನ, 2.5 ಟೀ ಸ್ಪೂನ್ ಧನಿಯಾ ಪೌಡರ್, ಹಾಗೆ ಉಪ್ಪು, ಮತ್ತು 1 ಟೀ ಸ್ಪೂನ್ ಸಾಂಬಾರು ಪುಡಿ, ಹಾಗೆ 2 ಟೀ ಸ್ಪೂನ್ ಅರಿಶಿನ. ನಾವು ಹಸಿಮೆಣಸಿನ್ಕಾಯಿ ಏನು ಯೂಸ್ ಮಾಡದೇ ಇರೋದ್ರಿಂದ ಖಾರದ ಪುಡಿ, ಹಾಗೆ ಸಾಸಿವೆ, ಬದನೆಕಾಯಿ. ಈಗ ನೋಡಿ, ಬಟ್ಲು ಕಾದಿದೆ, ಎಣ್ಣೆ ಹಾಕ್ಕೊಡೋಣ. ಹಾಗೆ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಡೋಣ. ಜೀರಿಗೆ ಹಾಕಿದ ನಂತರ ಈರುಳ್ಳಿ ಹಾಕ್ಕೊಡೋಣ. ಈರುಳ್ಳಿ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಮೀಡಿಯಮಾಗಿ ನೋಡಿ, ಮೀಡಿಯಮಾಗಿ ಇಷ್ಟು ಮಾತ್ರ ಸಾಕು. ಈಗ ನಾವು ಕಟ್ ಮಾಡ್ಕೊಂಡಿರುವಂಥ ಬದನೆಕಾಯಿನ ಆ್ಯಡ್ ಮಾಡೋಣ.
ಒಂದು 2 ಮಿನಿಟ್ಸ್ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ. ನೋಡಿ ಹೀಗೆ ನೋಡಿ ಹಿಂಗೆ ಬೆಂದಿರಬೇಕು. ಈಗ ನಾನು ತೋರಿಸಿದಂತಹ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿ 1 ನಿಮಿಷ ಸಾಕು ಮಿಕ್ಸ್ ಮಾಡಿ. ಇಲ್ಲಾಂದರೆ ಆ ಸ್ಪೈಸಸ್ ಎಲ್ಲ ನೀರಿಲ್ಲದೆ ಇರೋದ್ರಿಂದ ತಳ ಅಂಟುತ್ತೆ. ಅದರಿಂದ ಹಾಗೆ ಮಸಾಲೆ ಹಾಕ್ಕೊಳ್ಳೋಣ. ಈಗ ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ನೀರಿರಲಿ, ಯಾಕಂದರೆ ಬದನೆಕಾಯಿ ಬೇಯಬೇಕು. ಚೆನ್ನಾಗಿ ಬಾಯ್ಲ್ ಆಗ್ತಾ ಆಗ್ತಾ ಗ್ರೇವಿ ಟೈಪ್ ಆಗುತ್ತೆ ನೋಡಿ. ಈಗ ನನಗೆ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಆ ಥರ, ನಿಮಗೆ ಸ್ವಲ್ಪ ಮೀಡಿಯಮಾಗಿರ್ಬೇಕಂದ್ರೆ ಸ್ವಲ್ಪ ನೀರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಇಲ್ಲ ನಮಗೆ ಇನ್ನೂ ಸ್ವಲ್ಪ ನೀರು ನೀರಾಗಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ಗ್ರೇವಿ ಟೈಪ್ ಬೇಕಂದರೆ ನೀವು ಸ್ವಲ್ಪ ನೀರು ಮೀಡಿಯಮಾಗಿ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ಒಂದು 10-15 ಮಿನಿಟ್ಸ್ ಕುದಿಬೇಕು. ನೋಡಿ ಈ ಥರ ಸೈಡಲ್ಲಿ ಎಣ್ಣೆ ಬಿಡಬೇಕು. ನೋಡಿ ಫ್ರೆಂಡ್ಸ್, ನೀಟಾಗಿ ಫಿನಿಶಿಂಗ್ ನೀಟಾಗಿ ಆಗಿದೆ. ನೋಡಿ ಚೆನ್ನಾಗಿ ಬೆಂದಿದೆ. ಹಾಗೆ ಸಾರಿ ಫ್ರೆಂಡ್ಸ್, ತಿನ್ನೋ ಅವಸರದಲ್ಲಿ ಫೋಟೋ ಹಿಡಿಯೋದೇ ಮರ್ತೋದೆ. ಖಂಡಿತ ಒಂದ್ಸಲ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆಯಿತಂದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank.